ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನನ್ನ ಉಚ್ಚಾಟನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಭಕ್ತರ ಮನದಲ್ಲಿ ಪೀಠ ಕಟ್ಟಿದ್ದೇನೆ. ಜಯ ಮೃತ್ಯುಂಜಯ ಸ್ವಾಮೀಜಿ. ಮಠ ಕಟ್ಟಿಲ್ಲ, ಸಮಾಜ ಕಟ್ಟಿದ್ದೀನಿ. ಹಣ ಗಳಿಸಿಲ್ಲ, ಜನ ಗಳಿಸಿದ್ದೇನೆ. ಕೆಲ ಅವಕಾಶವಾದಿಗಳು ತಮ್ಮ ಕುಟುಂಬದವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಪಡೆದುಕೊಳ್ಳಲು ಸ್ವಾಮೀಜಿಗಳನ್ನು ಉಪಯೋಗಿಸಿಕೊಂಡು ಅವರನ್ನು ಉಚ್ಚಾಟನೆ ಮಾಡಿಸಿದ್ದಾರೆ. ಅವರಿಗೆ ಕಾಲವೇ ಉತ್ತರ ನೀಡಲಿದೆ. ರಾಜಕಾರಣ ಮುಂಚೂಣಿಗೆ ಬರಲು ಅವರ ಸಹಾಯ ಪಡೆದು ಅವರ ಸಹಕಾರದಿಂದ ಅಧಿಕಾರಕ್ಕೆ ಬಂದು ಈಗ ಪೂಜ್ಯರನ್ನು ಅಧಿಕಾರದ ಅಹಂನಿಂದ ಉಚ್ಚಾಟನೆ ಮಾಡಿದ್ದು ಸರಿಯಲ್ಲ. ಯಾವುದೇ ಕಾರಣಕ್ಕೂ ಸ್ವಾಮೀಜಿಗಳು ಎದೆಗುಂದದೆ ತಮ್ಮ ಜೊತೆ ಸಹಸ್ರಾರು ಲಕ್ಷಾಂತರ ಭಕ್ತರು ಇದ್ದಾರೆ. ತಾವು ಧೈರ್ಯದಿಂದ ಇರಬೇಕು. ಪರಮ ಪೂಜ್ಯರಿಗೆ ಪಂಚಮಸಾಲಿಗಳ ವಿನಂತಿ. ಉಚ್ಚಾಟನೆಯಿಂದ ವಿಚಲಿತರಾಗಿಲ್ಲ. ರಾಜಕಾರಣಿಗಳ ಕಪಿಮುಷ್ಟಿಯಿಂದ ಹೊರಬಂದು ಸಂತೋಷ ನನಗಿದೆ ಎಂದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ನನ್ನ ನಿರ್ಧಾರ ಅಚಲವಾಗಿದೆ. ನಾನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದೇನೆ. ಕ್ಷಣಕಾಲ ಹಳ್ಳಿಗಳಲ್ಲಿ ಹೋರಾಟ ಮಾಡಿದ್ದೇನೆ. ಇಂದಿನ ಸಭೆ ಬಗ್ಗೆ ನನಗೆ ಗೊತ್ತಿಲ್ಲ. ಭಕ್ತರ ನಿರ್ಧಾರವೇ ಅಂತಿಮ ನಿರ್ಧಾರ. ಭಗವಂತನ ಸ್ವರೂಪವೇ ಭಕ್ತರು. ಭಕ್ತರು ಏನು ಹೇಳುತ್ತಾರೆ ಅದಕ್ಕೆ ನಾನು ಬದ್ಧನಾಗಿದೆ ಎಂದು ಪೂಜ್ಯ ಶ್ರೀ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ.
ಒಂದು ಆರೋಪ ಮತ್ತು ಇನ್ನೊಂದು ಅಕ್ರಮ ಆಸ್ತಿ ಗಳಿಕೆ, ಇಲ್ಲೇ 13 ಗುಂಟೆ ಆಸ್ತಿಯನ್ನು ಮಾಡಿದ್ದಾರೆ ಅನ್ನುವಂತ ಒಂದು ಎರಡು ಆರೋಪಗಳನ್ನ ಪ್ರಮುಖವಾಗಿ ಮಾಡಿರ್ತಕ್ಕಂಥ.
ಕರ್ನಾಟಕದಲ್ಲಿ ಇಲ್ಲಿ ಶ್ರೀಪೀಠಕ್ಕೆ ಭೂಮಿ ತಗೋಬೇಕಾದಾಗ, ನನ್ನ ಹೆಸರಲ್ಲಿ ಭೂಮಿ ಮಾಡಬೇಕಾದಾಗ ನನ್ನ ಹೆಸರು ರೈತ ಅಂತ ಒಂದು ಇದ್ದಾಗ ಮಾತ್ರ ಭೂಮಿ ಬರುತ್ತೆ ಅಂತ. ಆ ಕಾರಣಕ್ಕೆ ಅವ್ರು 3 ಗುಂಟೆ ನನ್ನ ಹೆಸರು ಐತೆ. ಅದು ಬಿಟ್ಟರೆ ದಾವಣಗೆರೆ ಭಕ್ತರು ಸ್ವಇಚ್ಛೆಯಿಂದ ನನಗೆ ಭೂಮಿ 20 ಗುಂಟೆ ಭೂಮಿ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಕರ್ನಾಟಕದಲ್ಲಿ ಎಲ್ಲಿಯೂ ನಾನು ಭೂಮಿ ಮಾಡಿಲ್ಲ, ಆಸ್ತಿ ಮಾಡಿಲ್ಲ. ಹಂಗೇನಾದ್ರು ಮಾಡುವಂಥ ಆಸ್ತಿ ಅಂದರೆ ಪ್ರತಿ ತಾಲೂಕಲ್ಲ, ಪ್ರತಿ ಹಳ್ಳಿ ಹಳ್ಳಿಲಿ ಆಸ್ತಿ ಮಾಡ್ತಿದ್ದೆ. ವಿನಾಕಾರಣ ಆ ರೀತಿಯಾಗಿರ್ತಕ್ಕಂಥ ವಿವಾದ ನನಗೆ ಗೊತ್ತಿತ್ತು. ಒಂದು ವೇಳೆ ಆಸ್ತಿ ಮಾಡಿದರೆ ಇಂಥ ದೃಷ್ಟವಶ ಆಗುತ್ತೆ.
ಮೊಬೈಲ್ ತೆಗೀರಿ ಅವನ ಮೊಬೈಲ್.
ಸ್ಥಾವರ ಶಾಶ್ವತ ಶಾಶ್ವತ ತಿಳ್ಕೊಂಡು ಇವತ್ತು ನೋಡಿ ಯಾರೋ ಕಟ್ಟಿದ್ದದು, ಅದನ್ನ ಕಟ್ಟಿದವ್ರು ನಾವು ಪೀಠವನ್ನ ಸ್ಥಾಪನೆ ಮಾಡ್ಕೊಂಡು ಇಲ್ಲಿವರೆಗೂ ಅದನ್ನ ಬೆಳೆಸಿ ಎಲ್ಲ ಮಾಡಿದ್ವಿ. ಯಾರು ಬಂದು ಒಪ್ಕೊಂಡಿದ್ರು, ಅದೇನು ಇವತ್ತು ಯಾರು ಕೊಡುಗಿನ ಅದ್ರಾಗಿಲ್ಲ. ಹಾಗಾಗಿ ನಾನು ಹಂಗೆ ಆಸ್ತಿ ಮಾಡೋದಾಗಿರ್ಬೋದು, ಎಷ್ಟೋ ಮಾಡೋದಾಗಿರ್ಬೋದು, ಇವತ್ತವರೆಗೆ ಯಾರ ಹತ್ರ ಸಹ 1 ರೂಪಾಯಿ ದುಡ್ಡು ಕೇಳಿಲ್ಲಂಗೆನೆ ಭಕ್ತರು ಕೊಟ್ಟಂತ ಪಾದ ಕಾಣಿಕೆ ಮೇಲೆ ಸಮಾಜ ಕಟ್ಟಿದ್ದೀನಿ. ಕರ್ನಾಟಕ ಇರ್ತಕ್ಕಂಥ ಬಹುತೇಕ ಎಲ್ಲಾ ಮಠಾಧೀಶರು ಭಕ್ತರನ್ನ ಸಮಾಜ ಗುರುಗಳಿಗೆ ಬಳಕೆ ಮಾಡ್ಕೊಳ್ತಾರೆ. ಅದು ನಾನು ಸಮಾಜಕ್ಕೋಸ್ಕರ ಅರ್ಪಣೆ ಆಗಿರ್ತಕ್ಕಂಥ ಸ್ವಾಮಿಗಳು. ನನಗೇನಪ್ಪ ಅಂದ್ರೆ ಸಮಾಜ ಕಟ್ಟೋದು ನನ್ನ ಮೂಲ ಉದ್ದೇಶ. ಇವತ್ತು ನಮ್ಮ ಜನ ಎಂತೆಂಥ ದೊಡ್ಡ ದೊಡ್ಡ ಮಠಗಳು ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಗುರುಗಳು ಮಾಡಿದ್ದಾರೆ.
ಅಲ್ಲ ಸ್ವಾಮಿ, ಜಾತಿ ಗಣತಿ.
ಅದೆಲ್ಲ ಬಿಟ್ಟು ಪೀಠ ಮಾಡಿದ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ಗುರುಗಳಂಗೆ ಆಗೋದು ಬೇಡ, ಸಮಾಜ ಕಟ್ಟು ಗುರುಗಳಾಗಲಿ ಕಾರಣಕ್ಕೆ ನಾನು ಮಠವನ್ನ ಕಟ್ಟೋದಕ್ಕಿಂತ ಸಮಾಜವನ್ನು ಪ್ರಾಮಾಣಿಕ ಕೆಲಸ ಮಾಡಿದ್ದೀನಿ. ಆ ಹೃದಯದಲ್ಲಿ ಸ್ಥಾಪನೆ ಮಾಡಿದ್ದೀನಿ. ಮತ್ತು ನನ್ನ ಹೃದಯದಲ್ಲಿ ಬಸವಣ್ಣ ಇದೆ, ನನ್ನ ತತ್ವ, ನನ್ನ
ಸಮಾಜವನ್ನು ಕಟ್ಟಿದ್ರು, ಅವರನ್ನ ಭಕ್ತರನ್ನ ತಮ್ಮ ಹೃದಯ ಮಂದಿರದಲ್ಲಿ ಇಟ್ಟುಕೊಂಡಿದ್ದಾರೆ. ಅಂತ ಒಂದು ಸ್ವಾಮೀಜಿ ಅವರನ್ನ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು ಈ ಸಮಾಜದ ಒಂದು ಪೀಠದಿಂದ ಅವರು ಉಚ್ಚಾಟನೆ ಮಾಡಿದ್ದಾರೆ. ಅದನ್ನು ಖಂಡಿಸಲಿಕ್ಕೆ ಕರ್ನಾಟಕ ರಾಜ್ಯ ಮತ್ತು ಸೇರಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳೇ, ಇವತ್ತಿನ ದಿನ ನಾವೆಲ್ಲರೂ ಸ್ವಾಮೀಜಿಯವರಿಗೆ ಬೆಂಬಲವಾಗಿ ಸಮಾಜದವರು ಇರ್ತೀವಿ ಅಂತಂದು ಹೇಳಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಪ್ರೆಸ್ ಮೀಟ್ ನಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ಸಮಾಜದ ಬಾಂಧವರು, ಶ್ರೀಗಳು ಈ ಸಭೆ
ಗಿಡ ಗಿಡ ಇದು ಹಿಡಿ ಬಾ, ನಾ ಕೂಡ್ತೀನಿ.
ಈ ಸಭೆಯನ್ನು ಉದ್ದೇಶಿಸಿ ದರಪ್ಪನವರು ಎರಡು ಮಾತಾಡಬೇಕಾಗಿ ವಿನಂತಿ.
ಕ್ಷೇತ್ರಾಧಿಪತಿಯಾದ ಕೂಡಲ ಸಂಗಮನಾಥನ ಶ್ರೀಚರಣಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಜಗದ್ಗುರು ಬಸವೇಶ್ವರರ ನಾದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂದಿಗ್ಧ ಸನ್ನಿವೇಶದಲ್ಲಿ ನಮ್ಮ ಪಂಚಮಸಾಲಿ ಪೀಠದ ಜಗದ್ಗುರುಗಳಾದ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳನ್ನ ಕೂಡಲ ಸಂಗಮ ಪೀಠದಿಂದ ಉಚ್ಚಾಟನೆಯನ್ನು ಮಾಡಿದೀವಿ ಅನ್ನುವಂತ ಒಂದು ನಿರ್ಧಾರವನ್ನು ಕೈಗೊಂಡ ನಿನ್ನಿನ ದಿವಸ ಅವರೇನ ಪ್ರಕಟಣೆಯನ್ನು ಕೊಟ್ಟಾರಲ್ಲ, ಅದು ಬಹುಶಃ ಅವರು ಮಾಡುವಂತ ಈ ಕೆಲಸ ನಿನ್ನಿನ ದಿವಸ ಆದದ್ದಲ್ಲ, ಇದು ನಿಶ್ಚಿತ ಅಂತ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದ್ದಂತದ್ದು. ಯಾಕಂತಂದ್ರೆ ಅವರು ಮಾಡಿದಂತ ಪೀಠದ ವಿರುದ್ಧ ಹುನ್ನಾರಗಳು, ಆ ಪೀಠದ ಟ್ರಸ್ಟ್ನ ಎಲ್ಲ ಸದಸ್ಯರು, ಅಧ್ಯಕ್ಷರು ಬಹುಶಃ ಅಲ್ಲಿ ಅಲ್ಲಿ ಮಾಡಿರುವಂತಹ ಅವ್ಯವಹಾರಗಳನ್ನ ಮತ್ತೆ ಪೀಠ ಸ್ಥಾಪನೆ ಆಗುವಾಗ ಯಾರಿಗೂ ಗೊತ್ತಿರಲಾರ್ದ ಅಲ್ಲಿ ಗದಗ ಮತ್ತು ಧಾರವಾಡ ಜಿಲ್ಲೆಯ ಕೆಲವೊಂದು ಜನರನ್ನ ಟ್ರಸ್ಟ್ ನಲ್ಲಿ ಹಾಕೊಂಡು ಕೂಡಲ ಸಂಗಮ ಪೀಠದ ಪೀಠ ಸ್ಥಾಪನೆಯಾಗುವಾಗ ಈ ನಮ್ಮ ಭಾಗದ ಎಲ್ಲ ಜನರು ಹಿಂದಿದ್ದಂತವ್ರು, ಈಗಟ್ಟ ಅಲ್ಲ, ಹಿಂದಿದ್ದವರೆಲ್ಲರ ಪ್ರಯತ್ನದಿಂದ ಪೀಠವನ್ನು ಸ್ಥಾಪನೆ ಮಾಡಿದ ನಂತರ
ನಾ ಅಲ್ಲಿ ಕೂಡ್ತೀನಿ ಹಿಡಿ.
ಕಂಟಿನ್ಯೂ ಹಿಡ್ಕೊಂಡು ನಿಂದ್ರಕ್ಕ ಎಲ್ಲ.
ಆ ಪೀಠದ ಟ್ರಸ್ಟ್ ಅನ್ನುವಂಥದ್ದು ಏನಿಲ್ಲ, ಅದು
ಒಂದು 10 ನಿಮಿಷ ಅಲ್ಲಿ ಒಂದು ಕೂತು.
10-15 ನಿಮಿಷ ನಾ ಒಂದು ಫೋಟೋ ಹೊಡಿ ಅಂದ್ರೆ ಹೊಡಿತೀನಿ ನಾವು.
ನಮ್ಮದೇ, ನಮ್ಮ ಅಪ್ಪನ ಮನೆಯ ಆಸ್ತಿ ಅನ್ನುವಂಗ ಅವ್ರ ವರ್ತನೆಯನ್ನು ನೋಡಿದಾಗ
ಏ, ಅಲ್ಲಿ ಕೂಡ್ತೀನಿ ಹೋಗಿ.
ಆಟ ಹಿಡ್ಯಾಕ ಒಂದು ಫೋಟೋ ಹೊಡಿ ಅಂದ್ರೆ ಹೊಡಿತೀನಿ.
ನಾವು ಪೂಜ್ಯ ಶ್ರೀಗಳಿಗೆ ಬಹಳ ಸಲ ಇದ್ರ ಬದಲ ಅವ್ರಿಗೆ ವಿನಂತಿಯನ್ನು
ಅದೇ ಹೊಡಿತಿದ್ ಒಂದೇ
10 ನಿಮಿಷ.
ಮಾಡ್ಕೊಂಡಿವಿ ನಾವು.
ಇನ್ನ ಅಲ್ಲಿ ಕೂತಿ ಅದು ಬಂದ್ಬಿಡ್ತೀನಿ ಹಿಡಿ.
ಯಾಕಂತಂದ್ರೆ ಈ ಪೀಠದ ಸಲುವಾಗಿ ನಮ್ಮ ಭಾಗದ ಎಲ್ಲ ಪಂಚಮಸಾಲಿ ನಾಯಕರು, ಎಲ್ಲ ಸಮಾಜ ವರ್ಗದವರು ಎಲ್ಲ ತ್ಯಾಗಗಳನ್ನ ಮಾಡಿರುವಂತ ನಮ್ಮ ಜನರು ಅವ್ರು ಬಂದ ಇಲ್ಲಿ ತಮ್ಮದೇ ಆದಂತ ಅಧಿಕಾರ ನಡೆಸಾಕ, ಕುರ್ಚಿ ಮೇಲೆ ಕುಂಡ್ರಾಕ, ಬಂದಂತ ಅನುದಾನವನ್ನ ದುರ್ಬಳಕೆ ಮಾಡಿಕೊಳ್ಳಾಕ, ಟ್ರಸ್ಟ್ದ ಆಸ್ತಿಯನ್ನ ತಮ್ಮ ಸ್ವಂತ ಹೆಸರಿಗೆ ಮಾಡಿಕೊಳ್ಳಾಕ ಇವ್ರಿಗೆ ಯಾವ್ದು ಹಕ್ಕು ಐತಿ ಅಂತ ಹೇಳಿಸಿಂದ ಅದನ್ನ ಯಾವಾಗ ನಾವು ಒತ್ತಾಯ ಮಾಡಕ್ ಹತ್ತಿದ್ವು, ಆವಾಗ ತಮ್ಮ ತಪ್ಪುಗಳನ್ನು ಮುಚ್ಕೊಳಕ್ ಇನ್ನೊಬ್ರನ್ನ ಅದನ್ನ ಅಧ್ಯಕ್ಷ ಮಾಡಿದ್ರು. ಅದೇನೋ ಅಂತಾರಲ್ಲ, ಎರ್ಕೊಂಡವ್ರ ಬದ್ದಾಗ ಡೊಕ್ಕೊಂದಂಗ ವಿಜಯಾನಂದ ಕಾಶ್ಯಪ್ನವರು ಈ ಟ್ರಸ್ಟ್ ಸ್ಥಾಪನೆ ಆದ ನಂತರ 8-10 ವರ್ಷಗಳ ಅದರೊಳಗೆ ಸದಸ್ಯರು ಇರಲಿಲ್ಲ, ಅಧ್ಯಕ್ಷರು ಇರಲಿಲ್ಲ. ಅವ್ರು ಯಾವಾಗ ಅಧ್ಯಕ್ಷರಾದಪ್ಪ ಅಂತಂದ್ರೆ ಇದು ಭಿನ್ನಾಭಿಪ್ರಾಯಗಳು, ಜನರದ್ದೇನು ಅವ್ರ ಮ್ಯಾಲ ಅಭಿಪ್ರಾಯ, ತಪ್ಪು ಅಭಿಪ್ರಾಯಗಳ ಏನು ಅವ್ರು ಮಾಡಕತ್ತಿರಲ್ಲ, ಅದ್ರ ಒತ್ತಡ ಹೆಚ್ಚಾದಾಗ ಕಾಶ್ಯಪ್ನವರವರನ್ನ ಅದರ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಕಾರಣಕ್ಕಾಗಿ ಈ ಉಚ್ಚಾಟನೆ ಅನ್ನುವಂಥದ್ದು ಮೊನ್ನಿನ ದಿವಸ ಏನು ಹಿಂದಿನ ದಿನಗಳಲ್ಲಿ ಆದಂತ ಏನು ಗೊಂದಲಗಳು ಇದ್ವಲ್ಲ, ಆವಾಗನ ಬಸವರಾಜ್ ಕಡಪಟ್ಟಿ ಅವರು, ನಾವು, MS ಪಾಟೀಲ್ರು, ಸುಭಾಷ್ ತಾಳಿಕೋಟೆಯವರು, ರುದ್ರಗೌಡ ಬಿರಾದವರವರು, ಇನ್ನುಳಿದ ಎಲ್ಲರೂ ಹಿರಿಯರು ಕುಡ್ಕೊಂಡಾಗ ಅವತ್ತ ನಾವು ಪೀಠಕ್ಕೆ ಯಾವುದೇ ಕಾರಣಕ್ಕೆ ಹೋಗುದು ಬೇಡ ಅಂತ ನಾವು ಪೂಜ್ಯರಲ್ಲಿ ವಿನಂತಿಯನ್ನು ಮಾಡಿಕೊಂಡಾಗ ಅವರು ನಮ್ಮ ಪೀಠದ ಎಲ್ಲ ಭಕ್ತರು, ನಮ್ಮ ಸಮಾಜದ ಎಲ್ಲ ನಾಯಕರು ಇವತ್ತಿಲ್ಲ ನಾಳೆ ಕುತ್ಕೊಂಡ ಯಾವುದೇ ಒಂದು ಸಮಸ್ಯೆಯನ್ನ ಶಾಂತ ರೀತಿಯಿಂದ ಪರಿಹಾರ ಮಾಡ್ತಾರೋ, ನಾವು ಯಾವುದೇ ದುಡುಕಿನ ನಿರ್ಧಾರವನ್ನು ಕೈಗೊಳ್ಳೋದು ಬೇಡ ಅನ್ನುವಂತ ಒಂದು ವಿಚಾರವನ್ನು ಹೇಳಿದಾಗ ನಾವು ಅದರ ಪೂರಕವಾಗಿ ಇಲ್ಲಿಯವರೆಗೆ ಶಾಂತ ರೀತಿಯಿಂದ ಇದ್ದಿದ್ದು. ಆ ಕಾರಣಕ್ಕಾಗಿ ನಿನ್ನಿನ ನಿರ್ಧಾರ ಏನು ಅವ್ರು ಮಾಡ್ಯಾರಲ್ಲ, ಆ ಪೀಠ ಯಾವತ್ತಿದ್ರು ಆ ಪೀಠದ ಸ್ಥಾಪನೆ ಯಾವಾಗಿನಿಂದ ಇಲ್ಲಿಯವರೆಗೆ ಅವರು ಇರುವವರೆಗೆ ಮುಂದಿನ ದಿನಮಾನಗಳವರೆಗೆ ಕೂಡಲ ಸಂಗಮ ಪೀಠದ ಪೀಠಾಧ್ಯಕ್ಷರಾಗಿ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಪಂಚಮಸಾಲಿ ಭಕ್ತರ ಮನಸ್ಸಿನಲ್ಲಿ ಅಷ್ಟ ಅಲ್ಲ, ಎಲ್ಲ ಸಮಾಜ ವರ್ಗಗಳ ಮನಸ್ಸಿನಲ್ಲಿ ಅವರು ಯಾವತ್ತೂ ಸದಾ ಇರ್ತಾರೋ ಅನ್ನುವಂತ ಮಾತನ್ನ ಈ ನಿಟ್ಟಿನಲ್ಲಿ ನಾನು ಹೇಳಬಯಸ್ತೇನೆ. ಆದ್ರೆ ಈ ಜಾತಿಯ ಸಮೀಕ್ಷೆ, ಜನರ ಆರ್ಥಿಕ ಮತ್ತು ಸಾಮಾಜಿಕ ಭೌಗೋಳಿಕ ಜಾತಿ ಗಣತಿ ಏನು ಅನ್ನುವಂತ ಒಂದು ಈ ಹೆಸರಿನಲ್ಲಿ ಆದಂತ ಏನು ದ್ವಂದ್ವ ಐತಲ್ಲ, ಇದಕ್ಕೆ ನಮ್ಮ ಸಮಾಜದ ಎಲ್ಲ ನಾಯಕರು ನಾವು ಮೊದಲಿನಿಂದನೂ ಒಗ್ಗಟ್ಟಿನಿಂದ ಇದ್ದವರಲ್ಲ, ಇವತ್ತಾದ್ರೂ ಸಹಿತ ಅದ್ರ ಒಗ್ಗಟ್ಟ ಪ್ರದರ್ಶನ ಮಾಡಲಿಕ್ಕೆ ನಾವು ಹಿಂದುಳಿದವು. ಆದ್ರೆ ಸರ್ಕಾರ ಕೆಲವೊಂದು ಜಾತಿಗಳಿಗೆ ಧರ್ಮದ ಕಾಲಂನಲ್ಲಿ ನಿಷ್ಠವಾಗಿ 7 ಧರ್ಮಗಳನ್ನ ಹೆಸರನ್ನ ಗುರುತಿಸಿದ್ದು, ಜಾತಿ ಕಾಲಂನಲ್ಲಿ ಸಾಕಷ್ಟು ಹೆಸರುಗಳನ್ನ ಗುರುತಿಸುವಂತದ್ದೈತಿ. ಆದ್ರೆ ಬಹುಸಂಖ್ಯಾತರಾದ ನಾವು ಪಂಚಮಸಾಲಿಗಳಿಗೆ ನಿರ್ದಿಷ್ಟವಾದ ಸಮಾಜದ ಜಾತಿ ಕಾಲಂ ಇಲ್ಲ ಅಥವಾ ಧರ್ಮದ ಕಾಲಂ ಇಲ್ಲ. ಅದರ ಪೂರಕವಾಗಿ ನಾವು ಯಾವುದನ್ನು ಇಲ್ಲಿಯವರೆಗೆ ಗುರಿ ಮುಟ್ಟುವಂತ ಕೆಲಸ ಇಲ್ಲಿಯವರೆಗೆ ಆಗಲಿಲ್ಲ. ಹೊರತಾಗಿ ನಾವು ನಮ್ಮ ನಮ್ಮಲ್ಲೇ ಕಚ್ಚಾಡುವಂತಹದ್ದನ್ನು ಮಾಡಿದ್ವಿ. ಆ ಕಾರಣಕ್ಕಾಗಿ ಸರ್ಕಾರಗಳ ಪಿತೂರಿಯಿಂದ ಆಗುವಂತ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಪೂಜ್ಯರಿಗೆ ನಾವು ನೀವೆಲ್ಲರೂ ಕೈ ಜೋಡಿಸಿ ನಮ್ಮ ಸಮಾಜದ ಜನರ ಏಳಿಗೆಗಾಗಿ ಎಲ್ಲ ಸಂಘಟನೆಗಳಿಗೆ ನಾವು ಯಾವತ್ತೂ ಭಾಗಿಯಾಗಿ ನಮ್ಮ ಜನರ ಸುಖ ದುಃಖಗಳಿಗೆ ಪೂಜ್ಯರ ಆಶೀರ್ವಾದ ಇರಲಿ, ಅವರಿಗೂ ಸಹಿತ ನಮ್ಮ ಸಮಾಜದ ಎಲ್ಲರ ಬೆಂಬಲ ಇರ್ತೈತಿ ಅನ್ನುವಂತ ಮಾತನ್ನ ನಾ ಹೇಳ ಬಯಸಿ ತಮ್ಮೆಲ್ಲರಿಗೆ ನಮಸ್ಕಾರ. ನನ್ನ ಮಾತು.
ಸಮಾಜದ ಬೆಂಬಲ ಶ್ರೀಗಳಿಗೆ ಇರ್ತಂತ ಹೇಳಿ ಮಾತಾಡಿರ್ತಕ್ಕಂಥ ದೊರೆಪ್ಪನವರಿಗೆ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಸ್ಥಳೀಯ ಮುಖಂಡರು, ಪಂಚಮ ಸಮಾಜದ ಹುನಗುಂದ ತಾಲೂಕಿನ ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ಕಡಪಟ್ಟಿ ಅವರು ಎರಡು ಮಾತಾಡ್ಬೇಕಾಗಿ ವಿನಂತಿ.
ಸಂಗಮನಾಥನಲ್ಲಿ ವಿಶ್ವಗುರು ಬಸವಣ್ಣನವರಲ್ಲಿ ಅನಂತ ದೀರ್ಘವಾದ ನಮಸ್ಕಾರಗಳನ್ನು ಸಲ್ಲಿಸಿ, ಈಗ ಸಭೆಯ ಸಾನ್ನಿಧ್ಯ ವಹಿಸಿದ ಜಯ ಮೃತ್ಯುಂಜಯ ಸ್ವಾಮಿಗಳಲ್ಲಿ
ಈ ಕಡೆ ಬರ್ರಿ, ಹಿಂದಕ್ಕೆ ಬರ್ರಿ, ಎಲ್ಲರೂ ಹಿಂದಕ್ಕೆ ಬರ್ರಿ ಕಡೆ.
ಹಿಂದಕ್ಕೆ ಬರ್ರಿ, ಕೂತರ ಕುಂದ್ರಿ. ಹಾವೇರಿ ಜಿಲ್ಲೆಗಳಿಂದ ಬಂದಂತ ಎಲ್ಲ ಸಮಾಜದ ಹಿರಿಯರಿಗೆ ಅನಂತ ನಮಸ್ಕಾರಗಳು. ಪೀಠಾಧಿಪತಿಯನ್ನ ತೆಗೆದು ಹೋಗಿದೀವಿ ಅಂತ ಹೇಳಾಕ ಟ್ರಸ್ಟ್ ಅವ್ರು ಹೇಳ್ತಾರ, ಆದ್ರೆ ಟ್ರಸ್ಟಿಗೆ ಅಧಿಕಾರ ಐತೆ ಇಲ್ಲೋ ಗೊತ್ತಿಲ್ಲ. ಅದನ್ನ ಬಯಲ ಯಾರಿಗೂ ಕೊಟ್ಟಿಲ್ಲ, ಅದನ್ನು ನೋಡಿನೂ ಇಲ್ಲ. ಮಠಾಧಿಪತಿನ ಬೇರೆ, ಟ್ರಸ್ಟ್ ಬೇರೆ. ಮಠಾಧಿಪತಿ ನಾವು ಮಾಡುವಾಗ 45,000 ಜನ ಸಮಾಜದ ಬಾಂಧವರು ಕೂಡಿ ನಾವು ಇವ್ರ ಮಠಾಧಿಪತಿ ಅಂತ ಒಪ್ಕೊಂಡಿವಿ. ಅದಕ್ಕೆ ಅವ್ರು ಮಠಾಧಿಪತಿಯಾಗಿನ ಮುಂದುವರಿತಾರೆ.
ಲ್ಯಾಂಗ್ವೇಜ್.
ಆ ಟ್ರಸ್ಟ್ನವರು ಏನ್ ಮಾಡ್ತಾರ, ಅದು ಭೌಗೋಳಿಕ ಆಸ್ತಿ
ಇಲ್ಲ, ಇವ್ರು ಗಾಡಿ ಕೆಳಗೆ ನೋಡ್ತಾರಲ್ಲ ಕಾಣಿಸ್ತದೆ.
ಸಾರಿ, ನೋಡಿಲ್ಲ ಅದಕ್ಕೆ.
ಸಲುವಾಗಿ ಅಲ್ಲೇ ಕೊಡಬೇಡ ಅಂದ್ರೆ ಬಿಟ್ರಾತು, ಮತ್ತೇನೋ ಬೇರೆ ವ್ಯವಸ್ಥೆ ಮಾಡೋಣ ಅಂತ ನಾವೆಲ್ಲರೂ ಕೂಡ್ಕೊಂಡು ಅಲ್ಲೇ ಹೋಗ್ಬೇಕಂತ ಏನೋ ಅಂತ ಅವಶ್ಯಕತೆ ಇಲ್ಲ. ಮಠನ ಮುಖ್ಯ ಅಲ್ಲ, ಘಟ ಮುಖ್ಯ. ಬಸವಣ್ಣವ್ರು ಹೇಳಾರ, ಕಳಿವಿತ್ತು ಜಂಗಮ ಕಳಿವಿಲ್ಲ. ಈ ಜಂಗಮ ಕಳಿವಿಲ್ಲ, ಸಾವಿರ ಕಳಿವೈತೆ. ಅದಕ್ಕೆ ನಾವು ಪೂಜ್ಯರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ.
ಪೂಜ್ಯರ ಜೊತೆಗೆ ನಾವು ಇರ್ತೀವಿ ಅನ್ನೋ ಮಾತನ್ನು ಹೇಳಿರ್ತಕ್ಕಂಥ ಬಸವರಾಜ ಕರ್ಪಟ್ಟಿ ಅವರಿಗೆ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಮಾಜಿ ಗಾರ್ಡ್ ಅಧ್ಯಕ್ಷ ಅಂತ ಅಡ್ವೇಶ್ ಇಟಿಗೆ ಅವರು ಮಾತಾಡ್ಬೇಕಾಗಿ ವಿನಂತಿ.
ಇವತ್ತಿನ ಈ ಒಂದು ಖಂಡನೆಯ ಸಭೆಯ ಬಂದಿದ್ದೇವೆ ನಾವೆಲ್ಲ. ಅದರ ಕೂಡಲ ಸಂಗಮದ ನಾಥನಲ್ಲಿ ಮತ್ತು ಬಸವೇಶ್ವರನ ಪಾದಕಮಲದಲ್ಲಿ ವಂದಿಸ್ತಾ ಇವತ್ತಿನ ನಮ್ಮ ಅಜ್ಜ ಮೃತ್ಯುಂಜಯ ಅಜ್ಜನವರ ಪಾದಕಮಲದಲ್ಲಿ ಎಲ್ಲ ಹಿರಿಯರು ಹಾಗೂ ಎಲ್ಲ ಪದಾಧಿಕಾರಿಗಳು ಇವತ್ತು ಅವ್ರು ಮಾಡಿದ್ದು ಬಹಳ ಖಂಡನೀಯ. ನಮ್ಮ ಹಿರಿಯರ ಹತ್ರದ ರೂಪರೇಷೆಗಳನ್ನು ಹೇಳಿದಾರೆ, ಅವ್ರು ತಿಳ್ಕೊಬೇಕು. ಇದು ಪ್ಲಾನ್ ಮಾಡಿದ್ದು ಸಭೆ ಅಲ್ಲ ನಮ್ದಿದು. ಇದು ಬರೀ ಅಜ್ಜನವ್ರಿಗೆ ಭೇಟಿ ಆಗಕ್ ಬಂದಂತ ಪದಾಧಿಕಾರಿಗಳು ಹೋಗೋಣ ನಡಿ ಅಂತ ಬಂದಂತ ಸಭೆ. ತಮಗೂ ಗೊತ್ತೈತಿ, ತಾವು ನಿಂತ್ಕೊಂಡು ಭಾಷಣ ಮಾಡಿದ್ದೀರಿ ಪ್ರತಿಯೊಂದು ಸಭಾದಾಗ. ಅಕಸ್ಮಾತ್ ಕೂಡಲ ಸಂಘಕ್ಕೆ ಹೋಗೋಣ ಅಂತಂದ್ರೆ ಏನಾದಿತ್ತು? ನೀವು ಎಷ್ಟ್ ಪೊಲೀಸರು ತರಬೇರಿ, ಎಷ್ಟ್ ಮಂದಿನ ತರಬೇರಿ, ವಿಚಾರ ಮಾಡ್ರಿ. ಸರ್ಕಾರದ ಒಬ್ಬ ಪ್ರತಿನಿಧಿ ಅದೇ ರೀ, ಇದು ನಮ್ಮ ದುರ್ಬಳಕೆ ಮಾಡತ್ತೆ. ಮೆಸೇಜ್ ಏನ್ ಕೊಡೋರು ನೀವು ದೇಶಕ್ಕೆ, ಈ ರಾಜ್ಯಕ್ಕ, ದೇಶಕ್ಕನು ಏನ್ ಮೆಸೇಜ್ ಕೊಡೋರು? ಸಮಾಜ ಎಲ್ಲಿ ಹೊಂಟೈತಿ? ತಪ್ಪು ಮಾಡೋದು ಈಗಾಗಲೇ ಜಾತಿ ಕಾಲಮ್ಗಳನ್ನ ಅನೇಕ ನೀವು ಸೃಷ್ಟಿ ಮಾಡಿದೆ. ಸರ್ಕಾರ ನಮ್ದೇ, ನಾನು ಅದೇ ಪಾರ್ಟಿಯಲ್ಲಿದ್ದೇನೆ. ಅನೇಕ ಸೃಷ್ಟಿಯನ್ನು ಮಾಡಿದೆ. ನಮ್ಮ ಲಿಂಗಾಯತ ಧರ್ಮವನ್ನ, ಲಿಂಗಾಯತರನ್ನ ಕಡಿಮೆ ಪ್ರಮಾಣದಾಗ ತೋರಿಸ್ಬೇಕು ಅನ್ನುವಂಥದ್ದು. ಈ ರಾಜ್ಯ ಹುಟ್ಟಿದಾಗಿಂದ ರಾಜ್ಯ ಇದು ಯಾವಾಗ ಸ್ವತಂತ್ರ ಸಿಕ್ಕ ನಂತರ ಲಿಂಗಾಯತರನ್ನ ಫಸ್ಟ್, ಲಿಂಗಾಯತರನ್ನ ಫಸ್ಟ್, ಲಿಂಗಾಯತರ ರಾಜ್ಯ ಅನ್ನುವಂಥದ್ದು ಕೇಳಿಸ್ಕೊಂಡ್ ಬಂದಂತವ್ರೆ ನಾವೆಲ್ಲ, ನಮ್ಮ ಹಿರಿಯರೆಲ್ಲ. ಆದ್ರೆ ಇವತ್ತು ಎಲ್ಲಿ ಓದ್ ಹಚ್ಚಿದೆ ನೀವು? ಇದನ್ನೆಲ್ಲಾ ಗಮನಿಸತೈತಿ ನಮ್ ಜನ ಎಲ್ಲ ಎಲ್ಲರೂ. ನಾವು ಪ್ರಮುಖರಿಗೆ ಏನ ಪದಾಧಿಕಾರಿಗಳು ಬಂದಿದ್ದೇವೆ. ಅಜ್ಜಾರ್ ಏನಾದ್ರೂ ಒಂದು ಕರೆ ಕೊಟ್ಟಿದ್ರ ಬೆಳಗಾವದಲ್ಲಿ ನೋಡಿದಿರ್ತಾವೆಲ್ಲ, ನಾವು ಭಾಷಣ ಮಾಡಿದೇವಿ. ಎಲ್ಲಾ ಪಕ್ಷಾತೀತ ನಾವಿಲ್ಲಿ, ಪಕ್ಷ ಪಕ್ಷ ಅಂತ ಏನಿಲ್ಲ. ಆದ್ರ ಏನ್ ಮಾಡತ್ತೀರ ಅನ್ನುವಂಥದ್ದನ್ನ ತಿಳ್ಕೊಳ್ರಿ, ಎಚ್ಚೆತ್ಕೊಳ್ರಿ. ಅದೇನ್ ನೀವು ಈಗ ಉಚ್ಚಾಟನೆ ಏನ್ ಮಾಡಿದ್ರೆ ಅದು ನೀವು ಮಾಡಾಕ್ ನೀವು ಅದಕ್ಕ ಇದಲ್ಲ, ಯಾಕಂದ್ರ ಅದೊಂದು ಇದಲ್ಲ, ಇದೇನ್ ಪಕ್ಷ ಅಲ್ಲ ಏನಲ್ಲ. ನಾವು ಮಠಾಧೀಶರಂತ ಒಪ್ಕೊಂಡ್ಬಿಟ್ಟೇವಿ. ಹಿರಿಯರು ಹೇಳಿದ್ರಿ, ಈಗ ಬಸವರಾಜಣ್ಣ ಅವ್ರು ಹೇಳಿದ್ರ, ನೀ ಯಾರ ಅದನ್ನಂತೂ ಉಚ್ಚಾಟನೆ ಮಾಡಕ್ ನಿಮ್ ಕಡೆಯಿಂದ ಆಗೋದಲ್ಲ. ಇದನ್ನೊಂದು ಉಚ್ಚಾಟನೆ ಮಾಡ್ರ ಒಂದ್ 5-6 ಎಕರೆ ತಗೊಂಡು ಏನ್ ಮಾಡೋದ್ರ? ಅದ್ರ ಮಠದಾಗರ ಏನೈತೆ ಅದ್ರಾಗ? ಇನ್ನ ಮಠ ನೀವೆಲ್ಲ ಎಷ್ಟೊಂದು ಅಧಿಕಾರದಾಗಿದ್ರ ಮಠದ ಸುದ್ದಿ ಮಾಡಿಲ್ಲ. ಒಂದು ಪಾರ್ಟಿಕಲ್ ಅನ್ನು ಆ ಪಾರ್ಟಿಕಲ್ ಇಲ್ಲೇ ಸಮೀಪದಾಗ ಸಿಗ್ತ ಅವ್ನ್ ಸುಧಾ ಹಾಕಿಲ್ಲ. ಇಂಥದ್ ಇಟ್ಕೊಂಡ್ಕಾರ ಮಠದಿಂದ ಈ ರಾಜ್ಯದಾಗ ಏನ್ ಮೆಸೇಜ್ ಕೊಟ್ಟಿದ್ರ ನಿಮಗ್ ನೀವ ತಿಳ್ಕೊಳ್ರಿ. ಇದನ್ನ ನಾವು ನೀವು ಮಾಡಿದ ಖಂಡನೆ ಅಂತ ಅನ್ನುವಂತ ಮಾತನ್ನ ಹೇಳಿ ನನ್ನ ಎರಡು ಮಾತು ವಿರಾಮ.
ಉಚ್ಚಾಟನೆ ಮಾಡಿದ ಖಂಡನೆ ಎನ್ನುವ ಮಾತನ್ನು ಹೇಳ್ತಕ್ಕಂಥ ಅಡ್ವೈಸ್ ಶೆಟ್ಟಿ ಅವರಿಗೆ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಸಮಾಜದ ಹಿರಿಯರು ರುದ್ರಗೌಡರು ಲಿಂಗಪ್ಪನವರು ಮಾತಾಡ್ಬೇಕಾಗಿ ವಿನಂತಿ.
ಪಾದಗಳಿಗೆ ನಮಸ್ಕರಿಸುತ್ತಾ ನಾವು ಹೆಚ್ಚು ಏನ್ ಮಾತಾಡಲ್ಲ, ಒಟ್ಟ ನಾಲ್ಕ ಮಾತು ಮಾತಾಡ್ತೀವಿ. ಸ್ವಾಮೀಜಿಯವ್ರನ್ನ ಉಚ್ಚಾಟನೆ ಮಾಡೋದು ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ದೇವ್ರು ಬಂದ್ರೂ ಸಾಧ್ಯ ಇಲ್ಲ. ನಮ್ಮ ಸ್ವಾಮಿಗಳು ಅಂತೇಳಿ 101,50,000 ಮಂದಿ ಒಪ್ಕೊಂಡಿದ್ವಿ ನಾವು. ನೀವೊಂದು ನಾಲ್ಕು ಉಚ್ಚಾಟನೆ ಮಾಡ್ರೆ ಅದೇನು ನಮಗೇನು ಫರಕ್ ಬರೋದಿಲ್ಲ. ಭಾಳ ಅಂದ್ರೆ ಏನೈತಿ,
ಲೈವ್ ಮ್ಯಾಲೆ ಹೋಗಿ ನಿಂದಿರ್ತೀನಿ ಸ್ವಲ್ಪ.
ಟ್ರಸ್ಟು ನಮ್ಮದಲ್ಲ, ಜಾಗನೂ ನಮ್ಮದಲ್ಲ, ಅಲ್ಲಿ ಹೋಗೋದು ಕೊಳೆ ಮೇಲೆ ಅಂತ ನಾವು ಹೇಳಿದ್ವಿ. ಆದ್ರೂ ಸ್ವಾಮೀಜಿ ಅವ್ರು ಏನಂತ ಮೂಲ ಮಠ ಮೂಲ ಮಠ ಮೂಲ ಮಠ ರಗಡ್ ಐತಲ್ಲ, ಸಂಗಮನಾಥನ ರಗಡ್ ಐತಿ, ಮಾಡಾಕ್ ಬರತ್ತೆ. ಒಂದೊಂದು ರೂಪಾಯಿ ಹಾಕಿದ್ರೆ ಎಷ್ಟು ಬೇಕಾದ್ರೆ ಬರ್ತೈತಿ. ಅವ್ರ ಆ ಮುರುಕ್ ಮಠ, ಆ ಮುರುಕ್ ಕುರ್ಚಿ, ಅದೊಂದು 4 ಎಕರೆ ಆ ಟ್ರಸ್ಟ್ ಅವ್ರು ಇಟ್ಕೊಳ್ಳಿ. ಇಟ್ಕೊಂಡು ಏನೈತಿ ಅವ್ರು ಏನ್ ಮಾಡ್ಕೋತಾರೆ ಮಾಡ್ಕೊಳ್ಳಿ. ನೀವು ಮಾತ್ರ ಒಟ್ಟು ಅಂಜಾಕ್ ಹೋಗ್ಬೇಡ್ರಿ. ನಾ ನಿನ್ನೆ ಹೇಳೀನಿ, ಇವತ್ತಾದ್ರೂ ಅಂತೀನಿ, ನಮ್ಮಂತ ರಾಜಕಾರಣಿಗಳು 100 ಮಂದಿ ಬರ್ತಾರೆ, 100 ಮಂದಿ ಹೋಗ್ತಾರೆ. ನೀವು ಸ್ಥಿರ ನಮ್ಮ ಸಮಾಜಕ್ಕೆ, ನೀವು ಸ್ಥಿರವಾಗಿರ್ರಿ, ನೀವು ಧೈರ್ಯವಾಗಿರ್ರಿ. ನಮ್ಮ ಪ್ರಾಣ ಹೋದ್ರೆ ನಾವು ನಿಮ್ಮ ಹಿಂಬಾಲ ಅದೇವಿ.
ಜೈ ಪಂಚಮಸಾಲಿ, ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು.
ನೀವು ಉಳಿದ ಸ್ವಾಮೀಜಿಯವ್ರ ಗತ್ಲೆ ಮಠ ಮಾಡ್ಕೊಂಡು ಎಲ್ಲ ಮಾಡ್ಕೋಬೋದ್ರ ಆರಾಮ್ ಮಾಡ್ಕೋಬೋದು. ಅಲ್ಲೇ ಮೂರು ಕುರ್ಕೋದ ನಾವು ಕೂತ್ರೆ ಹೇಳಕ್ ಬರ್ಲಾರಂತ ಕುರ್ಚಿಗಳು ಸಾಕಿರಿ ನೀವು. ಮತ್ತೆ ನೀವು ಸಣ್ಣ ಮಾರಿ ಮಾಡ್ಕೊಂಡು ಅಡ್ಡಾಡಕ್ ಹೋಗ್ಬೇಡ್ರಿ. ಏನ್ ನಿಮ್ದೇನ್ ಜಗತ್ತೇನ್ ಮ್ಯಾಲ ಬಿದ್ದಿಲ್ಲ ನಿಮ್ಮ ಮ್ಯಾಲ. ನಮ್ಮಂತ ಅಗದಿ ಸೂರ್ಯ ನಮ್ಮ ಸಮಾಜ ಐತಿ, ಏನ್ ಬೇಕಾದ ಜೀವ ಕೊಡುವಂತ ಸಮಾಜ ಐತಿ. ಮತ್ತೆ ಇನ್ನೊಬ್ರನ್ನ ನಾವು ಬೇದ್ರೆ ಏನಾದ್ರೂ ಅರ್ಥ ಇಲ್ಲ, ಇನ್ನೊಬ್ರಿಗೆ ಮಾತಾಡಿ ಅರ್ಥ ಇಲ್ಲ. ಅದ್ ನಾವು ಮಾತಾಡುವಂತ ಯೋಗ್ಯತೆನೂ ನಮ್ ಅಲ್ಲ ಅದ. ನಾವು ಮಾತಾಡೋದಿಲ್ಲ, ಯಾಕಂದ್ರ ಅವ್ರು ಹಿರಿಯರು ಅದಾರ, ದೊಡ್ಡವ್ರು ಅದಾರ, ತಿಳುವಳಿಕೆದ್ದವ್ರು ಅದಾರ. ಅವ್ರು ಹೆಂಗ್ ವಿಚಾರ ಮಾಡತ್ತಾರ ಏನ್ ನಮಗ್ ಗೊತ್ತಿಲ್ಲದ, ಆ ಸಂಗಮನಾಥಕ್ಕೆ ಗೊತ್ತಾ. ಅವನ ಮ್ಯಾಲ ಭಾರ ಹಾಕೊಂಡು ನೀವು ಒಟ್ಟ ಅಂಜಾಕ್ ಹೋಗ್ಬೇಡ್ರಿ, ನಾವು ನಿಮ್ ಜೋಡಿ ಅದೇವ್ರಿ, ನಿಮ್ ಜೋಡಿ ಅದೇವು ಅಂತೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕ.
ಸ್ವಾಮೀಜಿ ಅವ್ರ ಜೊತೆಗೆ ನಾವು ಇದ್ದೀವಿ ಅನ್ನೋ ಧೈರ್ಯ ತುಂಬಿರ್ತಕ್ಕಂಥ ನಿಜಪ್ಪನವರು ಧನ್ಯವಾದಗಳು. ಅದೇ ರೀತಿ
ಯಾರು ಮತ್ತೆ
ವೀರೇಶ್ ಬಾಗೇವಾಡಿಯವರಿಂದ ಮಾತಾಡ್ಬೇಕಾಗಿ ವಿನಂತಿ.
ಒಟ್ಟ ಯಾರ್ಯಾರು ಮಾತಾಡ್ಬೇಕು ಮಾತಾಡ್ಬೇಕು.
ಕೂಡಲ ಸಂಗಮನಾಥನ ಸುಕ್ಷೇತ್ರದಲ್ಲಿ ಇವತ್ತೇನು ಖಂಡನೀಯ ಸಭೆಯನ್ನ ನಮ್ಮೆಲ್ಲರ ಜಗದ್ಗುರುಗಳಾಗಿರ್ತಕ್ಕಂಥ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಸನ್ನಿಧಿಯಲ್ಲಿ ಈ ಒಂದು ಖಂಡನೀಯ ಸಭೆಯನ್ನು ನಾವೆಲ್ಲರೂ ಆಯೋಜಿಸಿದ್ದೇವೆ. ಈ ಸಭೆಗೆ ತಾವೆಲ್ಲರೂ ಹಲವಾರು ಜಿಲ್ಲೆಗಳಿಂದ ಆಗಮಿಸಿದ್ದೀರಿ. ಈ ಖಂಡನೆಯ ಸಭೆಗೆ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸ್ವಾಮೀಜಿಗಳ ಪಾದಗಳಿಗೆ ಹಣಿಮಣಿದು ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರಿಗೂ ಹಾಗೂ ಸಮಾಜದ ಯುವ ಮುಖಂಡರಿಗೂ ವಂದಿಸುತ್ತಾ ಶರಣು ಶರಣಾರ್ಥಿಗಳನ್ನು ಹೇಳಲು ಬಯಸುತ್ತೇನೆ. ಇವತ್ತೊಂದೇನು ಟ್ರಸ್ಟ್ ಅಂತ ಹೇಳೋದಲ್ಲ, ಅದು ಅವರಿಗಷ್ಟೇ ಟ್ರಸ್ಟ್. ಆ ಟ್ರಸ್ಟ್ ನಮ್ಮ ಪಂಚಮಶಾಲಿಯವರಿಗೆಲ್ಲ, ನಮಗೇನು ಸಂಬಂಧ ಇಲ್ಲ. ಆ ಟ್ರಸ್ಟ್ ಅವ್ರು ತಿಳ್ಕೊಂಡಾರ. ನಮಗೆ ಬೇಕಾಗಿರೋದು ನಮ್ಮ ಸ್ವಾಮೀಜಿಯವರು. ನಮ್ಮ ಸ್ವಾಮೀಜಿಯವರನ್ನು ನಂಬಿ ನಾವು ಆ ಪೀಠದ ಕಡೆ ನಾವು ಮುಖ ಮಾಡಿದ್ದೇವೆ ಹೊರತು ನಿಮ್ಮ ಟ್ರಸ್ಟ್ ಅನ್ನು ನೋಡಿ ನಾವು ನಿಮ್ಮ ಪೀಠದ ಕಡೆ ಮುಖ ಮಾಡಿಲ್ಲ. ಖಂಡಿತವಾಗಿ ಇವತ್ತು ಹೇಳಕ್ಕೆ ನಾ ಬಯಸ್ತೀನಿ. ಇವತ್ತೇನೋ ಒಂದು 10-12 ಜನ ಕೂಡಿಕೆಸಿಂದ ಅದನ್ನೊಂದು ಉಚ್ಚಾಟನೆ ಮಾಡ್ಲಿಕ್ಕೆ ಬರಂಗಿಲ್ಲ. ನೀವು ಉಚ್ಚಾಟನೆ ನಿಮ್ಮ ಟ್ರಸ್ಟ್ನಿಂದ ಮಾಡಿರ್ಬೋದು ಹೊರತು ನಮ್ಮ ಇಡೀ 1.5 ಕೋಟಿ ಪಂಚಮಶಾಲಿಗಳ ಮನಸ್ಸಿನಿಂದ ಉಚ್ಚಾಟನೆ ಮಾಡ್ಲಿಕ್ಕೆ ನಿಮ್ಮಿಂದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಇವತ್ತು ನೀವೇನು ಉಚ್ಚಾಟನೆ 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 ಅಂತಿದ್ದೀರಲ್ಲ, ನೀವು ಉಚ್ಚಾಟನೆ ಮಾಡಿರೋದು ಅದು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಿಮ್ಮ ಪತ್ರನೂ ನಿಮ್ಮ ಹತ್ರ ಇಟ್ಕೊಳ್ಳಿ, ನಿಮ್ಮ ಉಚ್ಚಾಟನೆನೂ ನಿಮ್ಮ ಹತ್ರ ಇಟ್ಕೊಳ್ಳಿ. ಸ್ವಾಮೀಜಿ ಅವರನ್ನ ನೀವು ಪೀಠ ಕೊಡದಿದ್ರು ಪರವಾಗಿಲ್ಲ, ನಮ್ಮ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮಠವನ್ನು ಕಟ್ಟಿ ಅವರಿಗೊಂದು ಪೀಠವನ್ನು ಸ್ಥಾಪನೆ ಮಾಡಿ ಕೊಡ್ತೇವೆ ಅನ್ನುವಂತ ಗಟ್ಟಿಯಾದ ಮಾತನ್ನು ಇವತ್ತು ನಾವು ಹೇಳಲಿಕ್ಕೆ ಬಯಸ್ತೇವೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.
ಈಗ ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ, ಸಮಯ ಸ್ವಲ್ಪ ಅಭಾವ. ಯಾಕಪ್ಪ ಅಂದ್ರೆ ಪ್ರೆಸ್ ಮೀಟ್ ಅವರು ಮುಂದೆ ಪತ್ರಿಕೆ ಕೊಡ್ಬೇಕಾಗ್ತದೆ, ಮಾಧ್ಯಮದ ಸುದ್ದಿ ಕೊಡ್ಬೇಕಾಗ್ತದೆ. ಸಮಯದ ಅಭಾವದಿಂದ ರುದ್ರಗೌಡರು ಹಿರಿಯರು ಮಾತಾಡಿದ್ಮೇಲೆ
ಇಲ್ಲ, ಒಬ್ರು ಮಾತಾಡ. ಬೇರೆ ವಿಷಯ
ಆ ಮಲ್ಲನಗೌಡಗೆ ಒಂದ್ ಎರಡು ಕೊಡ್ರಿ.
2-2 ಮಿನಿಟ್ ಮಾತಾಡ್ರಿ, 2 ಮಿನಿಟ್.
ಮಾತಾಡ್ಬೇಡ್ರಿ, ಮಾತಾಡಿ ಲಗು ಲಗು.
ಪ್ಲೀಸ್.
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಕೂಡಲ ಸಂಗಮ ದೇವ, ಬಳ್ಳಿಗೆ ಕಾಯಿ ದಿಮಿತ್ತೆ ಕೂಡಲ ಸಂಗಮ ದೇವ. ಎಲ್ಲರನ್ನ ಪೂಜ್ಯರನ್ನ ಬಸವಣ್ಣ ಎಲ್ಲರನ್ನ ಸ್ಮರಿಸಿ, ಮುಖ್ಯವಾಗಿ ಇಲ್ಲಿ ಒಂದೇ ಮಾತನ್ನು ನಾನು ಹೇಳ್ತೀನಿ. ಪೂಜ್ಯ ಅಜ್ಜಿಯವರು ಎಲ್ಲರ ಮನೆಗಳಲ್ಲಿ ಅವರು ಆಲ್ರೆಡಿ ಆಸೆಗಳಾಗಿದ್ದಾರೆ, ಅವ್ರ ಹೃದಯ ಬಂದಿರೋದಿದ್ದಾರೆ. ಅದಕ್ಕೆ ಯಾವ ರಾಜಕಾರಣಿ.